ತಾಲೂಕಾ ವೈಸ್ ಎಷ್ಟು ಸರ್ಕಾರಿ ಜಮೀನುಗಳಿದ್ದಾವೆ, ಎಷ್ಟು ಒತ್ತುವರಿಗಳಾಗಿದ್ದಾವೆ, ಎಷ್ಟು ಒತ್ತುವರಿನ ಬಿಡಿಸಿದೆ, ಎಷ್ಟು ಒತ್ತುವರಿ ಬಿಡಿಸೋಕ್ಕಾಗಿಲ್ಲ, ಅದು ಎಲ್ಲ ಡಿಸ್ಪ್ಲೇ ಮಾಡಬೇಕು ಅಂತ ಹೇಳಿದ್ದೀನಿ ತಹಸೀಲ್ದಾರರು ಕಚೇರಿ. ಯಾಕಂತಂದರೆ ಇದಕ್ಕೆ ಸ್ಮಶಾನಕ್ಕೆ ಜಾಗ ಬೇಕು, ಕಬರ್ಸ್ಥಾನಗಳಿಗೆ ಜಾಗ ಬೇಕು, ಅಂಗನವಾಡಿಗಳಿಗೆ ಬೇಕು, ಶಾಲೆಗಳಿಗೆ ಬೇಕು, ಹಾಸ್ಟೆಲ್ಗಳಿಗೆ ಬೇಕು, ಆಸ್ಪತ್ರೆಗಳಿಗೆ ಬೇಕು. ಗೌರ್ಮೆಂಟ್ ಜಾಗನ ಇದು ಇಮಿಡಿಯೇಟಾಗಿ ನಿಮಗೆ ಒಂದು ಸಂಪೂರ್ಣ ಮಾಹಿತಿ ಇದ್ದರೆ ಕೂಡಲೇ ಕೊಟ್ಬಿಡ್ಬೋದು. ಅದಕ್ಕೆ ಪ್ರತಿ ತಹಸೀಲ್ದಾರರ ಕಚೇರಿಯಲ್ಲಿ ಇವೆಲ್ಲ ಮಾಹಿತಿಗಳು ಕೂಡ ಇರಬೇಕು, ಸಂಪೂರ್ಣ ಮಾಹಿತಿ ಇರಬೇಕು ಅಂತ ಹೇಳಿದ್ದೀನಿ. ಬಹುಶಃ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ, ಕೋಲಾರ ಜಿಲ್ಲೆಯಲ್ಲಿ ಅದನ್ನು ಪ್ರಾರಂಭ ಮಾಡಿ ನಾನು ಜಿಲ್ಲಾಧಿಕಾರಿಗಳು, CEOಗಳು, ಸೆಕ್ರೆಟರಿಗಳು ಮೀಟಿಂಗ್ ಮಾಡಿದಾಗ ಹೇಳಿದ್ದೆ ಇದನ್ನು. ಆದರೆ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಸೊ ಇನ್ನು ಕೆಲವೇ ದಿನಗಳಲ್ಲಿ ಅದು ಮುಕ್ತಾಯ ಆಗ್ತದೆ. ಮತ್ತು ಒತ್ತುವರಿ ಮಾಡಿರ್ತಕ್ಕಂಥ ಕೆರೆಗಳು ಮತ್ತು ಸರ್ಕಾರಿ ಜಮೀನುಗಳು ಅವನ್ನು ಕೂಡ ಬಿಡಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾರೇ ಒತ್ತುವರಿ ಮಾಡಿರಲಿ, ಎಷ್ಟೇ ಪ್ರಭಾವಿಗಳಿರಲಿ, ಅವ್ರನ್ನ ಮುಲಾಜಿಲ್ಲದೆ ಬಿಡಿಸ್ಬೇಕು ಅಂತ ಹೇಳಿದ್ದೀವಿ. ಯಾರಾದರೂ ಕೂಡ ಸರ್ಕಾರಿ ಜಮೀನನ್ನು, ಸರ್ಕಾರಿ ಕೆರೆಗಳನ್ನು ಒತ್ತುವರಿ ಮಾಡ್ಕೊಂಡಿದ್ರೆ ಅವುಗಳನ್ನು ಬಿಡಿಸ್ಬೇಕು, ಅವು ಸರ್ಕಾರದಲ್ಲಿ ಆಸ್ತಿಗಳಾಗಿ ಉಳಿಬೇಕು ಅಂತ ಹೇಳಿದ್ದೀನಿ. ಅರಣ್ಯ ಇಲಾಖೆ ಬಗ್ಗೆಯೂ ಮಾತಾಡಿದ್ದೀನಿ. ಜಂಟಿ ಈಗ ನಮ್ಮ ಇವರು MP ಅದೊಂದು ರೈಸ್ ಮಾಡಿದರು.
Survey, revenue and forest
ನಾನು ಹೇಳಿದ್ದೀನಿ, ಈಗಾಗಲೇ Byrathi Suresh district incharge minister ಹೇಳಿದ್ದಾರೆ,
joint survey
joint survey ಮಾಡಿ ಐಡೆಂಟಿಫೈ ಮಾಡಿ ಯಾವುದು which is the government land, which is the forest land ಅಂತ ಸರ್ವೆ ಆಗಬೇಕು.
forest.
ಅದು ಸರ್ವೆ ಮಾಡಿ ಅದು ಫಾರೆಸ್ಟ್ ಲ್ಯಾಂಡ ರೆವಿನ್ಯೂ ಲ್ಯಾಂಡ ಅಂತ ಇತ್ಯರ್ಥ ಆಗಬೇಕು. ಅದು ರೆವಿನ್ಯೂ ಲ್ಯಾಂಡ್ನಲ್ಲಿ ಜನ ಇದ್ದರೆ ಅದಕ್ಕೆ ಬೇರೆ ಕಾನೂನು ಇರ್ತದೆ, ಫಾರೆಸ್ಟ್ ಲ್ಯಾಂಡ್ನಲ್ಲಿದ್ದರೆ ಅದಕ್ಕೆ ಬೇರೆ ಕಾನೂನು ಇರ್ತದೆ. ಸೊ ಅದ್ರ ಪ್ರಕಾರ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಅದು ಕೂಡಲೇ ಜಾಯಿಂಟ್ ಸರ್ವೆ ಮಾಡಿ ಅದನ್ನು ಐಡೆಂಟಿಫೈ ಮಾಡ್ತಕ್ಕಂಥ ಕೆಲಸ ಕೂಡಲೇ ಜಿಲ್ಲೆಯಲ್ಲಿ ಮಾಡ್ತಾರೆ. ಈಗಾಗಲೇ ಕ್ರಮ ತಗೊಂಡಿದ್ದಾರೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸೂಚನೆ ಕೊಟ್ಟಿದ್ದಾರೆ.